ಹಲೋ ಫ್ರೆಂಡ್ಸ್, ನಾವಿವತ್ತು ಭಾಗಲಬ್ಧ ಸಂಖ್ಯೆಗಳು ಅನ್ನುವಂತ ಪಾಠದ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು, ಅದರ ಉದಾಹರಣೆಗಳು, ಪೂರ್ಣ ಸಂಖ್ಯೆಗಳು, ಅದರ ಉದಾಹರಣೆಗಳು, ಪೂರ್ಣಾಂಕಗಳು ಮತ್ತು ಅವುಗಳ ಉದಾಹರಣೆಗಳನ್ನ ತಿಳ್ಕೊಂಡಿದ್ದೇವೆ. ಆ ಪೂರ್ಣಾಂಕಗಳನ್ನ ಉಪಯೋಗ ಮಾಡಿಕೊಂಡು ಬಳಸಿಕೊಂಡು ನಾವೇನ್ ಮಾಡ್ತಾ ಇದ್ದೀವಿ? ಈ ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡ್ತಾ ಇದ್ದೀವಿ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆ ಎಂದರೇನು ಅನ್ನುವಂಥದ್ದು ಡೆಫಿನೇಷನ್ ಗೊತ್ತಾಗಬೇಕು. ನೋಡಿ, ಪಿ ಮತ್ತು ಕ್ಯೂ ಅನ್ನುವಂಥ ಎರಡು ಪೂರ್ಣಾಂಕಗಳನ್ನ ತೆಗೆದುಕೊಳ್ಬೇಕು. ಆ ಪಿ ಮತ್ತು ಕ್ಯೂ ಎರಡು ಪೂರ್ಣಾಂಕಗಳಾಗಿದ್ದು ಅವುಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದರೆ ಅಂತಹ ಸಂಖ್ಯೆಗಳನ್ನ ನಾವೇನಂತ ಹೇಳ್ತಾ ಇದ್ದೀವಿ? ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಹೇಳ್ತಾ ಇದ್ದೀವಿ. ನೋಡಿ, ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂಗಳು ಎರಡು ಪೂರ್ಣಾಂಕಗಳಾಗಿದ್ದು ಅವುಗಳನ್ನ P by Q, P by Q ರೂಪದಲ್ಲಿ, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದರೆ ಅಂತಹ ಸಂಖ್ಯೆಗಳನ್ನು ಭಾಗಲಬ್ಧ ಸಂಖ್ಯೆಗಳು ಎನ್ನುವರು. ಹೌದಾ? ನೋಡಿ, ಪಿ ಮತ್ತು ಕ್ಯೂ ಎರಡು ಪೂರ್ಣಾಂಕಗಳು. ಪೂರ್ಣಾಂಕಗಳು ಅಂತಂದ್ರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ, ಪ್ಲಸ್ ಅಥವಾ ಮೈನಸ್ ಚಿಹ್ನೆಯನ್ನ ಅವು ಹೊಂದಿರಬೇಕು. ನೋಡಿ, ಇವುಗಳಿಗೆ ಉದಾಹರಣೆಗಳನ್ನ ನಾವು ತಿಳಿದುಕೊಳ್ಳೋಣ.
ಪ್ಲಸ್ 4 ಬೈ ಪ್ಲಸ್ 5. ಹೌದಾ? ಇವುಗಳಿಗೆ ನಾವೇನಂತೇವೆ? ಪೂರ್ಣಾಂಕಗಳು. ಪ್ಲಸ್ ಪ್ಲಸ್ ಚಿಹ್ನೆಯನ್ನು ಹೊಂದಿರುವಂತಹ ಸಂಖ್ಯೆಗಳಿಗೆ, ಪ್ಲಸ್ ಅಥವಾ ಮೈನಸ್ ಚಿಹ್ನೆಗಳನ್ನು ಹೊಂದಿರುವ ಸಂಖ್ಯೆಗಳಿಗೆ ನಾವು ಪೂರ್ಣಾಂಕಗಳು ಅಂತ ಹೇಳ್ತಾ ಇದ್ದೀವಿ. ಆ ಪೂರ್ಣಾಂಕಗಳನ್ನು ಯಾವ ರೂಪದಲ್ಲಿ ಬರೆಯುತ್ತಿದ್ದೀವಿ? P by Q, P by Q. ಅದೇ ರೀತಿಯಲ್ಲಿ -7 ಬೈ ಪ್ಲಸ್ 8. ನೋಡಿ, -7 ಬೈ ಪ್ಲಸ್ 8. ಹೌದಾ? -9 ಬೈ ಪ್ಲಸ್ 12, -9 ಬೈ ಪ್ಲಸ್ 12. ಇವೆರಡೆರಡು ಏನಾಗಿದಾವೆ? ಪೂರ್ಣಾಂಕಗಳಾಗಿದ್ದಾವೆ. ಇವು ಎರಡು ಪೂರ್ಣಾಂಕ, ಇವು ಎರಡು ಪೂರ್ಣಾಂಕ, ಇವು ಎರಡು ಪೂರ್ಣಾಂಕ. ಈ ಪೂರ್ಣಾಂಕಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ಏನ್ ಬರಿತಾ ಇದೀವಿ? ಇವುಗಳಿಗೆ ನಾವೇನಂತ ಹೇಳ್ತಾ ಇದ್ದೀವಿ? ಭಾಗಲಬ್ಧ ಸಂಖ್ಯೆಗಳು. ಇವಕ್ಕೆ ಇಂಗ್ಲಿಷ್ ನಲ್ಲಿ ರ್ಯಾಷನಲ್ ನಂಬರ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹೀಗೆ ಹಲವಾರು ಉದಾಹರಣೆಗಳನ್ನ ನಾವು ಬರ್ಕೋಬಹುದು. ಇನ್ನು ಮುಂದಿನದಾಗಿ ಈ ಭಾಗಲಬ್ಧ ಸಂಖ್ಯೆಗಳಿಗೆ ಬಗ್ಗೆ ಇನ್ನೊಂದು ಪಾಯಿಂಟ್ಸ್ ಏನಂದ್ರೆ, ಭಾಗಲಬ್ಧ ಸಂಖ್ಯೆಗಳನ್ನು ಅಥವಾ ಭಾಗಲಬ್ಧ ಸಂಖ್ಯೆಗಳ ಘನವನ್ನು ಕ್ಯೂ, ಯಾವುದು? Q, capital Q, English alphabets capital Q ಅಕ್ಷರದಿಂದ ಗುರುತಿಸುತ್ತೇವೆ. ಹೌದಾ? ಈ ಭಾಗಲಬ್ಧ ಸಂಖ್ಯೆಗಳ ಗಣವನ್ನ ಕ್ಯಾಪಿಟಲ್ ಕ್ಯೂ ಅನ್ನುವಂತ ಅಕ್ಷರದಿಂದ ಗುರುತಿಸ್ತೇವೆ. ಹೌದಾ? ಇವತ್ತಿನ ದಿವಸ ಭಾಗಲಬ್ಧ ಸಂಖ್ಯೆಗಳು ಅಂದ್ರೇನು, ಅವುಗಳ ಉದಾಹರಣೆಗಳು ಯಾವುವು, ಅವುಗಳನ್ನ ಯಾವ ಅಕ್ಷರದಿಂದ ಗುರುತಿಸ್ತೇವೆ ಅನ್ನೋದನ್ನ ಇವತ್ತಿನ ದಿವಸ ನಾವು ತಿಳ್ಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.